ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ನಾಳಿನ ಸಂಜೆಗೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಅಜಿತ್ ಇಲ್ಲೇ ಆಕ್ಟ್ ಮಾಡಿಕೊಂಡು ಎಕ್ಸಸೈಸ್ ಮಾಡಿಕೊಂಡು ನಿಂತ್ಕೊಂಡಿರ್ತಾನೆ. ನಿನ್ನ ಕಾಲ್ ಮೇಲೆ ನಾನು ನಿಂತ್ಕೊಳ್ಳ, ನಾನು ಕಾಲು ಇಟ್ಕೋತೀನಿ, ನೀನು ಆರಾಮಾಗಿ ಎಕ್ಸಸೈಸ್ ಮಾಡು, ಇಬ್ಬರು ಒಟ್ಟಿಗೆ ಹೋಗಿ ಜಿಮ್ ಮಾಡಿದರೆ ಹೇಗಿರುತ್ತೆ ಅಲ್ವಾ? ಆ ಭೂಮಿ ಅಂತೂ ನಿನಗೆ ಅಜಿತ್ ಸ್ವಲ್ಪನೂ ಸಹ ಮ್ಯಾಚ್ ಆಗಲ್ಲ, ನಾನು ಮಾಡರ್ನ್ ಹುಡುಗಿ, ಅವಳು ಹಳ್ಳಿ ಹುಡುಗಿ, ಹೇಗೆ ಮ್ಯಾಚ್ ಆಗುತ್ತೆ ಹೇಳು ಅಂತ ಅಂಜನಾ ಹೇಳ್ತಾ ಇರ್ತಾಳೆ ಅಜಿತ್ಗೆ. ನೋಡು ಅಜಿತ್, ಅವಳನ್ನ ಬಿಟ್ಬಿಟ್ಟು ನೀನು ನನ್ನನ್ನು ಮದುವೆ ಆಗು, ನಾವಿಬ್ಬರು ಜೋಡಿ ಹೇಗಿರುತ್ತೆ ಅಲ್ವಾ ಅಂತ ಅಂಜನಾ ಹೇಳ್ತಾ ಇರ್ತಾಳೆ. ಆಗ ಅಜಿತ್, ನಿನ್ಗೇನಾದ್ರು ತಲೆ ಕೆಟ್ಟಿದ್ಯಾ, ಸ್ವಲ್ಪ ಹೊತ್ತು ಸುಮ್ಮನಿರೋ ಅಂಜು ಅಂತ ಹೇಳ್ತಾ ಇರ್ತಾನೆ. ಅವಾಗ ಅಜಿತ್, ಭೂಮಿ ಚಿನ್ನ ಎಲ್ಲಿದ್ಯಾ ಬಾ ಸ್ವಲ್ಪ ಅಂತ ಕರಿತಾ ಇರ್ತಾನೆ. ಯಾಕ್ರಿ ಬಂದೆ ಅಂತ ಬರ್ತಾಳೆ ಭೂಮಿ. ಅವಾಗ ಏನಿಲ್ಲ, ನಾನು ಸ್ವಲ್ಪ ಎಕ್ಸಸೈಸ್ ಮಾಡಬೇಕು, ನೀನು ಸ್ವಲ್ಪ ಹೆಲ್ಪ್ ಮಾಡು ಅಂತ ಹೇಳ್ತಾ ಇರ್ತಾನೆ. ಅವಾಗ ಭೂಮಿ, ಅಯ್ಯೋ ಅಷ್ಟೇನಾ, ನಾನು ಅದಕ್ಕೆ ತಾನೇ ಇರೋದು, ನಾನು ಹೆಲ್ಪ್ ಮಾಡ್ತೀನಿ, ನೀವು ಎಷ್ಟೊತ್ತಾದ್ರೂ ಸರಿ ಎಕ್ಸಸೈಸ್ ಮಾಡಿ ಅಂತ ಬರ್ತಾಳೆ. ಅವಾಗ ಅಂಜು, ಭೂಮಿ ನೀನು ಮನೆಯವ್ರಿಗೆಲ್ಲ ಅಡುಗೆ ಮಾಡಬೇಕು, ತಿಂಡಿ ಎಲ್ಲ ಬಡಿಸ್ಬೇಕು, ಅಜ್ಜಿಗೆ ಮಾತ್ರ ಕೊಡಬೇಕು, ತಿಂಡಿ ಮಾಡೋದೇನಾದ್ರು ಲೇಟ್ ಆಯ್ತು ಅಂತ ಅಂದರೆ ಅಜ್ಜಿ ಕೂಗಾಡ್ತಾರೆ, ಇಷ್ಟೆಲ್ಲ ಕೆಲಸ ಇರುತ್ತೆ, ಅಜಿತ್ ಭೂಮಿಗೆ ಅವಳನ್ನ ಕಳಿಸು, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾಳೆ. ಅವಾಗ ಅಜಿತ್, ನೀನೆಲ್ಲ ಏನು ನನಗೆ ಹೆಲ್ಪ್ ಮಾಡಬೇಡ ಅಂಜು, ನನಗೆ ಹೆಲ್ಪ್ ಮಾಡೋಕ್ಕೆ ನನ್ನ ಹೆಂಡತಿ ಇದ್ದಾಳೆ, ಅವಳೇ ಸಾಕು ಮಾಡ್ತಾಳೆ ಅಂತ ಹೇಳ್ತಾನೆ. ಅವಾಗ ಅಂಜುಗೆ ತುಂಬ ಕೋಪ ಬರುತ್ತೆ. ಅವಾಗ ಭೂಮಿ ಅಜಿತ್ನ ಕಾಲು ಇಟ್ಕೊಂಡಿರ್ತಾಳೆ, ಎಕ್ಸಸೈಸ್ ಮಾಡಿ ಸಾಹೇಬ್ರೆ ಅಂತ ಹೇಳ್ತಾ ಇರ್ತಾಳೆ. ಅದನ್ನು ನೋಡಿ ಅಂಜುಗೆ ತುಂಬ ಹೊಟ್ಟೆ ಕಿಚ್ಚು ಬರ್ತಾ ಇದೆ. ಒಂದು ಸತಿ ಎಲ್ಲ ಎರಡು ಸತಿ ಎಲ್ಲ ಯಾವಾಗಲಾದ್ರೂ ನಾನು ಅವನನ್ನು ಇಂಪ್ರೆಸ್ ಮಾಡೋಣ ಅಂತ ಹೋಯ್ತು ಅಂತ ಅಂದರೆ ಯಾವಾಗಲೂ ಭೂಮಿ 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 ಅಂತ ಹೇಳ್ತಾ ಇರ್ತಾನೆ ಅಂತ ಹೇಳ್ಕೊತಾ ಇರ್ತಾಳೆ. ಹಾಗೆ ಅಜಿತ್ ಎಕ್ಸಸೈಸ್ ಮಾಡ್ತಾ ಮಾಡ್ತಾ ಭೂಮಿ ಹಣೆಗೆ ಒಂದು ಮುತ್ತು ಕೊಡ್ತಾನೆ. ಅವಾಗ ಹಂಗೆ ಶಾಕ್ ಆಗಿ ನಿಂತ್ಕೊಬಿಡ್ತಾಳೆ ಭೂಮಿ. ಅದನ್ನು ಅಂಜನಾ ನೋಡ್ತಾ ಇರ್ತಾಳೆ. ಅವಾಗ ಅಂಜನಾ, ಅಜಿತ್ ಯಾಕೆ ನೀನು ಹಣೆಗೆ ಮುತ್ತು ಕೊಡ್ತಾ ಇದೀಯಾ ಅಂತ ಹೇಳ್ತಾಳೆ. ನೀನೇನು ಅರುಣ್ ಕೇಳೋಕ್ಕೆ, ನನ್ನ ಇಷ್ಟ, ನನ್ನ ಹೆಂಡ್ತಿಗೆ ನಾನು ಹೇಗಾದ್ರೂ ಮುತ್ತು ಕೊಡ್ತೀನಿ, ನಿನಗೇನು ಹೊಟ್ಟೆ ಊರಿನ ನೋಡು, ಇನ್ನೊಂದ್ಸಲ ಕೊಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಅಂಜನಾ ನೋಡ್ತಾ ಇರ್ತಾಳೆ. ಅವಳು ನೋಡ್ತಾ ಇದ್ದಾಳೆ ಅಂತೆಲ್ಲ ಗೊತ್ತಿದ್ರು ಸಹ ಪದೇ ಪದೇ ಯಾವಾಗಲೂ ಅವನು ಬಂದು ಹಣೆಗೆ ಮುತ್ತು ಕೊಡ್ತಾ ಇರ್ತಾನೆ. ಅಂಜನಾ ಬೇಜಾರು ಮಾಡ್ಕೊಂಡು ಹೋಗ್ತಾಳೆ. ಆವಾಗ ಸಾಹೇಬ್ರೆ ಏನು ಯಾವಾಗಲೂ ನೀವು ಮುತ್ತು ಕೊಡ್ತಾ ಇದ್ದೀರಲ್ಲ ಅಂತ ಹೇಳ್ತಾಳೆ. ನಾನೇನು ಮಾಡಿದೆ, ಅಂಜನಾ ಇದ್ಲು ಅದಕ್ಕೆ ನಾನು ಕೊಟ್ಟೆ ಅಂತ ಅಜಿತ್ ಹೇಳ್ತಾನೆ. ಆವಾಗ ಭೂಮಿ, ಸಾಹೇಬ್ರೆ ಹಾಗೆಲ್ಲ ಮಾಡಬೇಡಿ ನೀವು ಅಂತ ಹೇಳ್ತಾ ಇರ್ತಾಳೆ. ಹೇ ನಾನೇನು ಮಾಡಲಿ, ಅಂಜನಾ ನಮ್ಮನ್ನೇ ನೋಡ್ತಾ ಇದ್ಲು, ಪದೇ ಪದೇ ನನ್ನ ಹಿಂದೆ ಬರ್ತಾ ಇದ್ಲು, ಅದಕ್ಕೆ ನಾವು ಪ್ರೀತಿಸಿ ಮದುವೆ ಆಗಿದ್ದೀವಲ್ವ, ಯಾವ ಥರ ಇರಬೇಕು ಅಂತ ಅವಳ ಮುಂದೆ ತೋರಿಸ್ಕೊಟ್ಟೆ ಅಷ್ಟೇ, ಇಲ್ಲಾಂದರೆ ಅಂಜನಿಗೆ ಡೌಟ್ ಬರುತ್ತೆ ಅಂತ ಹೇಳ್ತಾ ಇರ್ತಾನೆ. ಆ ಥರ ಹೇಳಿ ಅಜಿತ್ ಹೊರಟೋಗ್ತಾನೆ. ಆವಾಗ ಭೂಮಿ ಶಾಕಾಗಿ ನಿಂತ್ಕೋತಾಳೆ. ಆದರೂ ಒಂದು ಕಡೆ ಖುಷಿ ಪಡ್ತಾ ಇರ್ತಾರೆ, ಎಷ್ಟು ಸಲ ಮುತ್ಕೊಟ್ರು ಸಾಹೇಬ್ರು ಅಂತ. ಇನ್ನೊಂದು ಕಡೆ ಅಶ್ವಿನಿ ಲಕ್ಷ್ಮಿ ಅಕ್ಕನ ಮನೆಗೆ ಬರ್ತಾಳೆ. ಅಲ್ಲಿ ಇದು ಲಕ್ಷ್ಮಿ ಅಕ್ಕನ ಮನೆನಾ ಅಂತ ಕೇಳ್ತಾರೆ. ಹೌದು ಇದೇ ಮನೆ ಅಂತ ಬೇರೆಯವ್ರು ಯಾರೋ ಹೇಳ್ತಾರೆ. ಅವಾಗ ಹೆಂಗೆ ಒಳಗೆ ಹೋಗೋದು, ಹೋಗಿ ಟ್ರಂಕ್ನೆಲ್ಲ ಹೆಂಗೆ ತೆಗೆದು ಮನಸ್ವಿನಿ ಫೋಟೋಸು ಇದನ್ನೆಲ್ಲ ಹೆಂಗೆ ತಗೊಳ್ಳೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಒಳಗಡೆ ಹೋಗಿ ಮನಸ್ವಿನಿ ಫೋಟೋ ಎಲ್ಲನೂ ಹುಡುಕಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪುಟ್ಟದೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.